ಸ್ನೇಹಿತರೆ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೀವು ಒಂದೊಂದು ವಿಡಿಯೋ ಶೇರ್ ಮಾಡೋದ್ರಿಂದ ನಮ್ಮ ಆಶ್ರಮಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರು ನಮ್ಮ ದೇವರ ಮಕ್ಕಳಿಗೆ ಊಟದ ಸಮಯ ಇದು. ಪೇಮೆಂಟ್ ಆಶ್ರಮ ಅಲ್ಲ, ನಮ್ಮ ಜನಸೇವಕ ಆಶ್ರಮ. AUTO GANGADHAR ಒಂದು ಸಣ್ಣದಾಗಿ ನಡೆಸ್ತಕ್ಕಂಥ ಒಂದು ಆಶ್ರಮ. ನೋಡಿ, ನಮ್ಮಲ್ಲಿ ಹಲವಾರು ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಪ್ರತಿಯೊಬ್ಬರು ನೋಡಿ, ಮೂರು ಟೈಮು ಊಟದ ಸಮಯ ಹೀಗೆ ಇರುತ್ತೆ. ಏನ್ ಹೇಳಿ, ಹೀಗೆ ಕುಂಡ್ರಿಸ್ಬಿಟ್ಟು ಹೀಗೆ ಊಟ ಹಾಕೋದು ಮೂರು ಟೈಮು. ನಮ್ಮ ಇರುವ ವಸ್ತುಗಳಲ್ಲಿ ಬಳಕೆ ಮಾಡಿಕೊಂಡು ಅವ್ರಿಗೆ ಉಪವಾಸ ಅಂತೂ ಮಲಗಿಸ್ತಾ ಇಲ್ಲ. ಏನ್ಲಿ, ಉಪವಾಸ ಅಂತೂ ಮಲಗಿಸ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ಆಶ್ರಮ ನಡೆಸೋದು ಅಷ್ಟು ಸುಲಭ ಅಲ್ಲ. ಮನೆಯಲ್ಲಿ ಒಂದು ಐದು ಜನ ಇದ್ರೇನೆ ನಡ್ಸಕ್ಕಾಗಲ್ಲ. ಏನ್ ಹೇಳಿ, ಅಂಥದ್ರಲ್ಲಿ ನಮ್ಮ ಆಶ್ರಮದಲ್ಲಿ ಮೂವತ್ತೊಂದು ಜನ ಇದ್ದಾರೆ. ಅವರ ತುಂದು ಕೊರತೆಗಳು ನೋಡಿಕೊಂಡು ಒಂದು ಸೇವೆಯನ್ನ ಸಲ್ಲಿಸ್ಕೊಂಡು ಹೋಗ್ತಾ ಇದೀನಿ AUTO GANGADHAR ನೆಲಮಂಗಲದಲ್ಲಿ. ಅದು ಕೂಡ ಬಿಲ್ಡಿಂಗ್ ಬಾಡಿಗೆ ಪಡೆದು. ಏನ್ ಹೇಳಿ ಸ್ನೇಹಿತರೆ, ನಾವು ದಿನನಿತ್ಯ ವಿಡಿಯೋ ಮಾಡ್ತೀವಿ. ಅದನ್ನ ಕೆಲವರು ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಹಾಗೆ ನೋಡ್ತೀರಾ, ಸುಮ್ಮನೆ ಆಗ್ತೀರಾ. ಇನ್ನೊಬ್ರಿಗೆ ಶೇರ್ ಮಾಡ್ಕೊಡಿ. ನಮ್ಮ ಆಶ್ರಮಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಗೊತ್ತಾಗಂಗೆ ಮಾಡಿ. ನಮ್ಮ ಜನರು ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಕೇಕು ಕೊಟ್ಬಿಡು,
ಹ್ಮ್ ಕೇಕ್ ನಾನು ಕೊಟ್ಟೆ ಕೇಕ್ ಕೊಡ್ತೀಯಾ?
ಕೊಟ್ಟು ಕೊಟ್ಟು ವಿಡಿಯೋ ಮಾಡ್ತಾರಲ್ಲ, ಕೊಟ್ಟು.
ಕೇಕ್ ಕೊಟ್ಬಿಡು. ನೋಡಿ, ನಮ್ಮ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ ದಯವಿಟ್ಟು ಪ್ಲೀಸ್ ಸ್ನೇಹಿತರೆ. ನಮ್ಮ ಆಶ್ರಮದಲ್ಲಿ ಮೂರು ಟೈಮ್ ಇದೇ ರೀತಿ ಇರುತ್ತೆ ಊಟ.
ಗಣೇಶನ
ಅಂದ್ರೆ ನೋಡಿ, ನಮ್ಮ ದೇವರ ಮಕ್ಕಳು ಇದೇ ರೀತಿ ಕುತ್ಕೊಂತಾರೆ.
ಅದು
ಇವತ್ತು ಎಲೆಯ ಊಟ ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ.
ಎಷ್ಟು ಹೇಳು, ಎಲ್ಲ ಬರ್ತಿದ್ದಾರೆ.
ಒಂದು ಕೇಕು ಮತ್ತೆ ವಡೆ, ಪಲಾವು, ಮೊಸರು ಬಜ್ಜಿ ವಿತರಣೆ, ಅನ್ನ ಸಾಂಬಾರು ವಿತರಣೆ.
ಹಾ.
ಡಾರ್ಲಿಂಗು ಸುಮ್ಮನೆ ಇರು ಡಾರ್ಲಿಂಗು. ಯಾಕೆ ಡಾರ್ಲಿಂಗು?
ಅಣ್ಣ, ಎರಡೆರಡು ಪೀಸ್ ಹಾಕ್ತಾರೆ, ಒಂದೊಂದು ಪೀಸ್ ಹಾಕ್ತಾರೆ.
ಒಂದೊಂದು ಪೀಸ್ ಹಾಕೋಣ,
ಹ್ಮ್
ಎರಡೆರಡು ಪೀಸ್.
ಎಲ್ಲಾರ್ಗು ಒಂದೊಂದು ಪೀಸ್ ಹಾಕು, ಎಲ್ಲಾರ್ಗು ಬರ್ಲಿ.
ಹ್ಮ್
ಯಾಕಂದ್ರೆ ಕೆಲವ್ರು ಬೈಕೊಂಡ್ಬಿಡ್ತಾರಣ.
ಹಾ.
ಏನ್ ಹೇಳು, ನಾನು ಓಪನ್ ಆಗಿ ಹೇಳ್ತೀನಿ, ನನ್ನ ಹೃದಯದಲ್ಲಿ ಏನಿದೆ ಅದನ್ನ ಬಿಚ್ಚಿ ಹೇಳ್ತಾ ಇರ್ತೀನಿ.
ಬೇಡವಂತೆ ಅವ್ರಿಗೆ. ಅವ್ರ ಕೈಯಲ್ಲಿ ಆಡಿಸ್ತಾರ ನೋಡಲ್ಲಿ, ಕೈಯಲ್ಲಿ ಆಡಿಸ್ ಕೇಳು, ಬೇಕಂತ ಕೇಳು.
ಎಲ್ಲಿ
ಬೇಡ ಅಂದ್ರು ಅವರು.
ಬೇಡ ಮತ್ತೆ ಅವನು ಅಂತ.
ನೋಡಿ ಸ್ನೇಹಿತರೆ, ನೀವು ಒಂದೊಂದು ವಿಡಿಯೋ ಶೇರ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಆಶ್ರಮಕ್ಕೆ ಯಾರಾದ್ರೂ ಸಹಾಯ ಮಾಡ್ತಾರೆ, ಅವರಿಗೆ ಮನ್ಸು ಬಂದ್ರೆ ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಮಾಡಿ ದೇವರ ಮಕ್ಕಳಿಗೆ ಒಂದು ನಿಮ್ಮ ಕೈಲಾದ ಒಂದು ಸಣ್ಣದಾಗಿ ಚಿಕ್ಕದಾಗಿ ಸಹಾಯ ಮಾಡ್ಬೋದು. ಪ್ರತಿಯೊಂದು ವಿಡಿಯೋದಲ್ಲೂ ಏನಪ್ಪ ಈ ತರ ಕೇಳ್ತಾ ಇದ್ದೀನಿ ಅನ್ಕೋಬೇಡಿ, ಯಾಕಂದ್ರೆ ಒಬ್ಬ ಆಟೋ ಡ್ರೈವರು ನಡೆಸೋದು ತುಂಬಾ ಕಷ್ಟ. ಪ್ರತಿ ವಿಡಿಯೋದಲ್ಲಿ ಒಬ್ಬೊಬ್ಬರು ಬಂದ್ಬಿಟ್ಟಿದ್ರೆ ನಾನು ಕೇಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಮ ಆಶ್ರಮಕ್ಕೆ ಪ್ರತಿದಿನ ಲೈವ್ ಮಾಡ್ತೀನಿ. ಏನ್ ಹೇಳಿ, ವಾರಕ್ಕೆ ಒಬ್ಬರು ಕೂಡ ಬರಲ್ಲ. ಏನ್ ಹೇಳಿ, ತಿಂಗಳಿಗೆ ಒಬ್ಬರು ಬರ್ತಾರೆ. ನಮ್ಮ ಆಶ್ರಮಕ್ಕೆ ಗೆಸ್ಟ್ಗಳು ಎಷ್ಟು ಜನ ಬರ್ತಾರೆ ಹೇಳಿ? ತಿಂಗಳಿಗೆ ಒಬ್ಬರು. ಏನಕ್ಕೆ? ನನ್ನ ಮಗನ ಬರ್ಡೇ ಇದೆ, ನನ್ನ ಮಗಳ ಬರ್ಡೇ ಇದೆ, ಏನಾದ್ರೂ ನಿಮ್ಮ ಆಶ್ರಮಕ್ಕೆ ಊಟದ ವ್ಯವಸ್ಥೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಅವಾಗ ನಾನೇನ್ ಮಾಡ್ತೀನಿ ಗೊತ್ತಾ, ಅಣ್ಣ ನಾನು ಇದುವರೆಗೂ ನಮ್ಮ ಆಶ್ರಮದಲ್ಲಿ ಈ ತರ ಫಿಕ್ಸೆಡ್ ಮಾಡಿಲ್ಲ, ನಿಮ್ಮ ಮನ್ಸಿಗೆ ಬಂದಷ್ಟು ಸಹಾಯ ಮಾಡಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಹಾ, ಊಟ ಮಾಡಿ.
ನೋಡಿ, ನಮ್ಮ ದೇವ್ರ ಮಕ್ಕಳೆಲ್ಲ ಒಂದು ಕೈ ಮುಗಿದಿ ಸ್ಲೋಗನ್ನ ಹೇಳಿ ಊಟ ಮಾಡ್ತಾ ಇದ್ದಾರೆ. ಈ ತರ ನಿಮ್ಮ ಹೆಸರಲ್ಲೂ ಅನ್ನದಾನ ನಡಿಬೇಕು ಅಂದ್ರೆ ನಮ್ಮ ಆಶ್ರಮಕ್ಕೆ ಬಂದು ನಿಮ್ಮ ಕೈಯಲ್ಲಾಗುವ ಸಹಾಯವನ್ನ ಮಾಡಿ ಅಂತ ಕೇಳ್ತಾ ಇದೀನಿ. ನೋಡಿ, ಈ ಬಿಲ್ಡಿಂಗ್ ಬಾಡಿಗೆ ಕಣ್ಣು ಕಟ್ಟಕ್ಕಾಗದೆ ಪರದಾಡ್ತಾ ಇದೀನಿ ಒಬ್ಬ ಆಟೋ ಡ್ರೈವರ್ ಆಗಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆಂದ್ರೆ ನಾನಾ ಜನಕ್ಕೆ ನಾನಾ ಕಾಯಿಲೆಗಳಿದೆ, ಇಲ್ಲಿ ಆಸ್ಪತ್ರೆಗಳು ಕರ್ಕೊಂಡು ಹೋಗ್ಬೇಕು.
ಮಧ್ಯ ಮಧ್ಯೆ ವೇಸ್ಟ್ ಆಗುತ್ತೆ.
ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಆಶ್ರಮ ತುಂಬಾ ಕಷ್ಟದಲ್ಲಿ ನಡ್ತಕ್ಕಂಥ ಒಂದು ಸಣ್ಣ ಆಶ್ರಮ, ಜನಸೇವಕ ಆಶ್ರಮ, ಆಟೋ ಗಂಗಾಧರ್ ಒಂದು ನಡೆಸ್ತಕ್ಕಂಥ ಒಂದು ಸಣ್ಣ ಆಶ್ರಮ.
ಬಂದ್ಬಿಡ್ತದೆ. ಚೆನ್ನಾಗಿತ್ತು.
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮನೆ ಮನೆಗೂ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು. ಸಪೋರ್ಟ್ ಮಾಡೋರೆಲ್ಲ ವಿಡಿಯೋ ಶೇರ್ ಮಾಡ್ತಾ ಇದ್ದೀರಾ. ಇಲ್ಲಿಂದನೇ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಫಾಲೋ ಮಾಡಿ ದಯವಿಟ್ಟು, ಇನ್ನೊಬ್ರಿಗೆ ಹೊಸೊಬ್ರಿಗೆ ಶೇರ್ ಮಾಡ್ರೆ ನಮ್ಮ ಆಶ್ರಮ ಇಲ್ಲಿದೆ, ಎಲ್ಲಿ ಎಲ್ಲಿ ಮಾಡಿದ್ದಾರೆ ಆಟೋ ಗಂಗಾಧರ್ ಅಂತ ತಿಳಿಯುತ್ತೆ. ಯಾಕಂದ್ರೆ ಒಂದು ಕಷ್ಟದಲ್ಲಿ ನಡೆಸ್ತಕ್ಕಂಥ ಗ್ಯಾಸಲ್ಲಿ ಅಡುಗೆ ಮಾಡ್ತಾ ಇಲ್ಲ ಸ್ನೇಹಿತರೆ, ನಾವು ಒಲೆಯಲ್ಲಿ ಮಾಡ್ತಾ ಇದೀವಿ ಅಡುಗೆ. ಗ್ಯಾಸ್ ತರೋದಕ್ಕೂ ನಮ್ಮ ಹತ್ರ ಹಣ ಇಲ್ಲ.
ಆ ಅಂತ ಕಷ್ಟ ಬಂದಿದೆ. ಯಾಕೆಂದ್ರೆ ನಮ್ಮ ಆಶ್ರಮಕ್ಕೆ ದಿನಕ್ಕೆ ಹತ್ತು ರೂಪಾಯಿ ಕೂಡ ಸಹಾಯ ಆಗ್ತಾ ಇಲ್ಲ. ಏನ್ ಹೇಳಿ, ದಿನಕ್ಕೆ ಹತ್ತು ರೂಪಾಯಿ ಕೂಡ ಯಾರು ಸಹಾಯ ಮಾಡ್ತಾ ಇಲ್ಲ. ಅಂಥದ್ರಲ್ಲಿ ನಾನು ಒಬ್ಬರೇ ನಮ್ಮ ಆಶ್ರಮಕ್ಕೆ ಹೆಲ್ಪ್ ಮಾಡ್ತಾ ಇರೋದು. ತಿಂಗಳಿಗೆ ನೂರು ರೂಪಾಯಿ ಅಷ್ಟೇ. ಅದರಲ್ಲಿ ನಾನು ಇಷ್ಟು ಜನರನ್ನ ಸಾಕ್ತಾ ಇದ್ದೀನಿ. ಯಾಕಂದ್ರೆ ನನ್ನ ನೋವು ತುಂಬಾ ಕಾಡ್ತಿದೆ. ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋನ ಪ್ರತಿಯೊಬ್ಬರು ಮನೆ ಮನೆಗೂ ಶೇರ್ ಮಾಡಿ. ಕರ್ನಾಟಕ ಜನರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ನೆಲಮಂಗಲ ಜನರು ತುಂಬಾ ಸ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ಈ ಆಶ್ರಮ ಕೂಡ ನಾವು ಖಾಲಿ ಮಾಡಬೇಕು, ಜಾಗ ಹುಡುಕ್ತಾ ಇದ್ದೀನಿ. ಅದು ಕೂಡ ಸಿಕ್ಕು ಸಿಗುತ್ತೋ ಇಲ್ವೋ ಅಂತ ಒಂದು ಕನ್ವರ್ಸುತ್ತಾ ಇದ್ದೀನಿ. ಯಾಕೆಂದ್ರೆ ಐದು ತಿಂಗಳು ಟೈಮ್ ಇದೆ. ನಿಮ್ಮ ಎಲ್ಲರ ಸಹಾಯದಿಂದ ಸಿಗಲಿ ಅಂತ ನಾನು ಬೇಡ್ತಾ ಇದ್ದೀನಿ. ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ದಿನನಿತ್ಯ ನಮ್ಮ ದೇವರ ಮಕ್ಕಳಿಗೋಸ್ಕರ. ನನ್ನ ನಾನು ಮನೆ ಕಟ್ಕೋಬೇಕು ಅಲ್ಲ, ಇಂಥವ್ರಿಗೆ ನೋಡಿ ಇಲ್ಲಿ ಕಾಣ್ತಾ ಇದಾರಲ್ಲ ಅಂಥವ್ರಿಗೋಸ್ಕರ ನಾನು ಒಂದು ಸೇವೆ, ರೋಡಲ್ಲಿ ಇರ್ತಕ್ಕಂಥ ಜನರನ್ನ ಕರೆ ತಂದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದ್ರೂ ಒಬ್ರು ಜಾಗ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿಂದನೇ ಕೈ ಮುಗಿತೀನಿ, ಯಾರು ಕೊಡ್ತಾರೋ ಅವರು ನಮ್ಮ ನಮ್ಮ ಮನೆ ದೇವರು, ಎರಡನೇ ದೇವರು ಆಗ್ತಾರೆ. ಯಾಕೆಂದ್ರೆ ನಾನು ಇಲ್ಲಿ ನೋಡ್ತಾ ಇರೋದು ಪಾಪ ಇವರೆಲ್ಲ ಪೇಮೆಂಟ್ ಇಸ್ಕೊಂಡು ಪೇಮೆಂಟ್ ಇಸ್ಕೊಂಡು ಸಾಕ್ತಾ ಇಲ್ಲ ನಾನು. ನೀವು ಬಂದು ಬೇಕಾದ್ರೆ ವಿಚಾರಣೆ ಮಾಡ್ಬೋದು. ಇವ್ರ ಕಡೆ ಇವ್ರ ಕಡೆ ಫ್ಯಾಮಿಲಿ ಯಾರಾದ್ರೂ ಬಂದಾಗ ಸಿಕ್ಕಿದಾಗ ನಾನು ಕೇಳ್ಬೋದು, ಏನಂತ, ಅಣ್ಣ ಸ್ವಲ್ಪ ರೇಷನ್ ಕೊಡಿಸಿ, ಒಂದ್ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ರೇಷನ್ ಕೊಡಿಸಿ ಅಂತ ಕೇಳ್ಬೋದು. ಕೆಲವ್ರ ಹತ್ರ ದುಡ್ಡೇ ಇರಲ್ಲ ಸ್ನೇಹಿತರೆ. ನೋಡಿ, ಆ ಥರ ನಡ್ಸ್ಕೊಂಡು ಒಂದು ಸಣ್ಣದಾಗ ಒಂದು ಜೀವನವನ್ನ ರೂಪಿಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಅನ್ಕೊಂಡು ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತೀನಿ. ನೀವೊಂದು ಫಾಲೋ ಇನ್ನೂ ಹೆಚ್ಚು ಜನರನ್ನ ಸಾಕುವ ಶಕ್ತಿ ನನಗೆ ಕೊಡ್ಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು, ಕರ್ನಾಟಕ ಜನರು ಸಪೋರ್ಟ್ ಮಾಡಿ. ಯಾಕಂದ್ರೆ ನಾವು ದಿನನಿತ್ಯ ಇಲ್ಲಿ ಅಡುಗೆ ಮಾಡಿ ಊಟ ಬಡಿಸಿ ನೋಡಿ, ಈ ತರ ದಿನನಿತ್ಯ ಮೂರು ಟೈಮು ನಮ್ಮ ಆಶ್ರಮದಲ್ಲಿ ಯಾರು ಉಪವಾಸ ಮಲಗಲ್ಲ. ಅವ್ರವ್ರ ಕೋಪ ಇದ್ರೆ ಅವ್ರವ್ರ ಕೋಪಕ್ಕೆ ಉಪವಾಸ ಮಲಗಬಹುದು. ನಾವು ಯಾರಿಗೇ ಆಗ್ಲಿ ಉಪವಾಸ ಯಾರನ್ನೂ ಮಲಗಿಸ್ತಾ ಇಲ್ಲ. ಏನ್ ಹೇಳಿ, ಊಟ ತಿನ್ಲಿ ಅಂತ ಇನ್ನು ಗದರಿಸ್ತೀವಿ, ಒಂದ್ ಮಾತು ಬೈತೀವಿ. ಏನ್ ಹೇಳಿ, ನೋಡಿ ನಮ್ಮ ದೇವ್ರ ಮಕ್ಕಳೆಲ್ಲರೂ ಊಟ ಮಾಡ್ತಿದ್ದಾರೆ. ಇಂಥವ್ರಿಗಾಗಿ ನಾನು ಸಹಾಯ ಕೇಳ್ತಾ ಇರೋದು. ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೋ ತಪ್ಪಾಗಿ ಮಾತಾಡಿದ್ರೆ ನೀವು ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ, ಒಂದು ಕ್ಷಮಿಸಿ, ನಿಮ್ಮ ಮನೆ ಮಗ ಅನ್ಕೊಂಡು ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.
ಎಲ್ಲರೂ ಇನ್ನೊಬ್ಬರು ಮನೆ ಮನೆಗೂ ತಲುಪೋ ಥರ ಮಾಡಿ. ಒಬ್ಬ ಆಟೋ ಡ್ರೈವರ್ ಈ ಥರ ಒಂದು ಸೇವೆ ಮಾಡ್ಬೋದಾ? ಇನ್ನೊಬ್ಬ ಆಟೋ ಡ್ರೈವರ್ಗೆ ತಿಳಿಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ತಿಂಗಳ ತಿಂಗಳ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಇವ್ರಿಗೆ ರೇಷನ್ ತರಬೇಕು, ದಿನಸಿ ಸಾಮಗ್ರಿಗಳು ತರಬೇಕು, ಯಾರಾದ್ರೂ ಸಹಾಯವನ್ನ ಕೂಡ ಮಾಡ್ಬೋದು. ಈ ಬಿಲ್ಡಿಂಗ್ ಕೂಡ ಖಾಲಿ ಮಾಡಬೇಕು. ಯಾಕಂದ್ರೆ ದಯವಿಟ್ಟು ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ ಹತ್ರ. ದಯವಿಟ್ಟು ಇದನ್ನ ಶೇರ್ ಮಾಡಿ. ನಮಸ್ಕಾರ. ಫಾಲೋ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೊಬ್ಬರಿಗೆ ಶೇರ್ ಮಾಡಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಬೇಡ್ತಾ ಇದ್ದೀನಿ ಇಲ್ಲಿಂದಾನೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ. ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಬಟನ್ ಇದೆ, ಅಲ್ಲಿಗೆ ಶೇರ್ ಶೇರ್ ಮಾಡಿದ್ರೆ ಇನ್ನೊಬ್ಬರಿಗೆ ತಲುಪುತ್ತೆ. ನೀವು ಶೇರ್ ಮಾಡೋದ್ರಿಂದ ಇಲ್ಲಿರ್ತಕ್ಕಂಥ ಜನರಿಗೆ, ದೇವರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಸಮಾರಂಭಗಳೆಲ್ಲ ಆಗುವ ಒಂದು ಇಲ್ಲಿ ಬಂದು ಆಚರಣೆ ಮಾಡ್ಕೋಬಹುದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ. ನಾನು ನಿಮ್ಮ AUTO GANGADHAR NELAMANGALA.